ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಂಧುಗಳೇ, ನಾವು ಕರ್ನಾಟಕ ರಾಜ್ಯದಲ್ಲಿ ನವರಾತ್ರಿಯನ್ನು ಆಚರಣೆ ಮಾಡ್ತೀವಿ. ಜೊತೆಗೆ ದಸರೆ ಅನ್ನುವಂತಹ ಹಬ್ಬವನ್ನು ಸಹ ಆಚರಣೆ ಮಾಡ್ತೀವಿ. ಈ ದಸರೆ ಹಬ್ಬ ಅಥವಾ ಈ ನವರಾತ್ರಿ ಉತ್ಸವ ಏನಿದೆ, ಇದು ನಮ್ಮ ಕರ್ನಾಟಕದಲ್ಲಿ ಒಂದು ನಾಡಹಬ್ಬವೂ ಹೌದು. ಈ ನಾಡಹಬ್ಬವನ್ನು ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ, ಸರ್ಕಾರದ ಬೊಕ್ಕಸದ ಹಣದಿಂದ ಈ ಹಬ್ಬವನ್ನು, ಈ ಉತ್ಸವವನ್ನು ಆಚರಣೆ ಮಾಡುತ್ತೆ. ಕೆಲವು ಹಬ್ಬಗಳು ಸರ್ಕಾರಿ ಆಚರಣೆಗಳಾದರೆ, ಇನ್ನು ಕೆಲವು ಹಬ್ಬಗಳು ಅವು ಅವರವರ ವೈಯಕ್ತಿಕ ಆಚರಣೆಗಳಿಗೆ ಒಳಪಟ್ಟಿರುತ್ತೆ. ಇಲ್ಲಿ ನಾವು ಈ ದಸರಾ ಹಬ್ಬ ಅಥವಾ ಈ ನವರಾತ್ರಿ ಉತ್ಸವದ ಹಬ್ಬವನ್ನು ನಾವು ನೋಡಿದಾಗ ಇದರ ಹಿನ್ನೆಲೆಯನ್ನು ನಾವು ಸ್ವಲ್ಪ ಚಿಂತನೆ ಮಾಡುವಂಥದ್ದು ಇವತ್ತಿನ ದಿನದಲ್ಲಿ ಅಗತ್ಯವಾಗಿದೆ. ನಾವು ಅದೆಷ್ಟೋ ಹಬ್ಬಗಳನ್ನು ನಮ್ಮ ದೇಶದಲ್ಲಿ ಗೊತ್ತಿಲ್ಲದೆ ನಾವು ಮಾಡ್ತಾ ಇದ್ದೀವಿ. ಅದರ ಹಿನ್ನೆಲೆ ನಮಗೇನೇನೂ ಗೊತ್ತಿಲ್ಲ, ಆದರೂ ನಾವು ಮಾಡ್ತೀವಿ. ಅವು ಮಾಡೋದಕ್ಕೆ ಮೂರು ಕಾರಣಗಳಿದ್ದಾವೆ. ಆ ಮೂರು ಕಾರಣಗಳು ಯಾವುದೆಂದರೆ, ಒಂದು ಪೌರಾಣಿಕ ಹಿನ್ನೆಲೆ ಅಥವಾ ಪುರಾಣದ ಹಿನ್ನೆಲೆ. ಈ ಪುರಾಣದ ಹಿನ್ನೆಲೆ ಒಂದಾದರೆ, ಇನ್ನೊಂದು ಆಧ್ಯಾತ್ಮಿಕ ಹಿನ್ನೆಲೆ, ಇನ್ನೊಂದು ಐತಿಹಾಸಿಕ ಘಟನೆಗಳ ಪ್ರೂಫ್ ಅಂತ ಏನು ಹೇಳ್ತೀವಿ ಅಥವಾ ಸಾಕ್ಷ್ಯಾಧಾರಗಳು. ಆ ಐತಿಹಾಸಿಕ ಘಟನೆಗಳ ಸಾಕ್ಷ್ಯಾಧಾರಗಳ ಮೇಲೇನೂ ಕೂಡ ನಾವು ಹಬ್ಬಗಳನ್ನು ಮಾಡ್ತೀವಿ. ಈ ಹಬ್ಬಗಳಲ್ಲಿ ನಾವು ಒಂದು ಪುರಾಣ ಹಿನ್ನೆಲೆ, ಇನ್ನೊಂದು ಐತಿಹಾಸಿಕ ಹಿನ್ನೆಲೆ, ಇನ್ನೊಂದು ತಾತ್ವಿಕ ಹಿನ್ನೆಲೆ. ಈ ಮೂರು ಹಿನ್ನೆಲೆಗಳಲ್ಲಿ ನಾವು ಹಬ್ಬಗಳನ್ನು ಮಾಡ್ತೀವಿ. ಈಗ ನೋಡಿ, ಒಂದು ಹಬ್ಬ ಮಾಡಬೇಕಾದ್ರೆ ನಾವು ಆಚರಣೆ ಮಾಡಬೇಕು, ಅದನ್ನು ವೈಭವೀಕರಣಗೊಳಿಸಬೇಕು, ಮನೆಯಲ್ಲಿ ವಿವಿಧ ಖಾದ್ಯ ಪದಾರ್ಥಗಳನ್ನು ತಯಾರಿಸಬೇಕು, ತಿನ್ನಬೇಕು. ಒಂದು ದಿನ ನಮ್ಮ ಕಷ್ಟ ದುಃಖ ದುಮ್ಮಾನಗಳನ್ನು ಮರೆತು ಒಂದು ದಿನ ನಾವು ಸಂತೋಷವಾಗಿರಬೇಕು, ಮನೆಯಲ್ಲಿರ್ತಕ್ಕಂಥದ್ದನ್ನು ಮಾಡಿಕೊಂಡು ಊಟ ಮಾಡಿ ಅಂತ ನಮಗನ್ಸುತ್ತೆ. ಆದರೆ ಅದರ ಹಿನ್ನೆಲೆಗಳನ್ನು, ಹಬ್ಬದ ಹಿನ್ನೆಲೆಗಳನ್ನು ನಾವು ತಿಳಿದುಕೊಳ್ಳೋಕ್ಕೆ ನಾವು ಹೋಗೋದೇ ಇಲ್ಲ. ಈಗ ಉದಾಹರಣೆ, ನಮ್ಮ ಮುಂದೆ ಇರತಕ್ಕಂಥ ಒಂದು ಪುರಾಣದ ಹಿನ್ನೆಲೆಯಲ್ಲಿ ಬರ್ತಕ್ಕಂಥ ಒಂದು ಹಬ್ಬ ಅಂತಂತಂದರೆ ನವರಾತ್ರಿ. ಈ ನವರಾತ್ರಿ ಹಬ್ಬದ ಹಿನ್ನೆಲೆ ಸಂಪೂರ್ಣವಾಗಿ ನಾವು ವಿಶ್ಲೇಷಣೆ ಮಾಡೋದಾದರೆ ಇದೊಂದು ಪೌರಾಣಿಕ ಹಿನ್ನೆಲೆ ಇರತಕ್ಕಂಥದ್ದು ಅಥವಾ ಪುರಾಣ ಹಿನ್ನೆಲೆ ಇರತಕ್ಕಂಥದ್ದು. ಇದಕ್ಕೆ ಇನ್ನು ನಾವು ಆಧ್ಯಾತ್ಮಿಕ ನೆಲೆಗಟ್ಟಲ್ಲಿ ನೋಡೋಣ, ಅಥವಾ ನಮಗೆ ಸಿಕ್ಕುವಂತಹ ಪುರಾವೆ ಆಧಾರಗಳ ಮೇಲೂ ಕೂಡ ಇವತ್ತು ನಾವು ಚರ್ಚೆ ಮಾಡೋಣ. ಮೊದಲು ನವರಾತ್ರಿ ಆಚರಣೆ ಮಾಡಲಿಕ್ಕೆ ಮೊದಲನೇ ಮಾನದಂಡ ಯಾವುದಪ್ಪ ಅಂತ ನೋಡೋಣ, ಒಂದೊಂದೇ ನೋಡ್ಕೊಂಡು ಹೋಗೋಣ. ಈಗ ಮೊದಲನೇದಾಗಿ ನಾವು ಪುರಾಣ ತಗೊಳ್ಳೋಣ. ಪುರಾಣ ಏನು ಹೇಳುತ್ತೆ ಅಂತಂದರೆ, ಪುರಾಣದಲ್ಲಿ ಒಬ್ಬ ರಾಕ್ಷಸ ಇದ್ದಂತೆ, ಅವನ ಹೆಸರು ಮಹಿಷಾಸುರ. ಅವನನ್ನು ಯಾರೂ ಕೊಲ್ಲಲಿಕ್ಕೆ ಆಗಲಿಲ್ವಂತೆ. ಅವನು ಜನಗಳಿಗೆ ತುಂಬ ಉಪದ್ರವ ಮಾಡ್ತಾ ಇದ್ದ. ಹೀಗೆ ಅವನನ್ನು ಕೊಲ್ಲಲಿಕ್ಕೆ ಯಾರಿಂದಲೂ ಸಾಧ್ಯ ಆಗದೆ ಇದ್ದಿದ್ದಕ್ಕೋಸ್ಕರ ಹರಿ ಹರ ಬ್ರಹ್ಮಾದಿಗಳು ಅಂದರೆ ತ್ರಿಮೂರ್ತಿಗಳು, ಮೂರು ಜನ ತ್ರಿಮೂರ್ತಿಗಳು ಸೇರಿಕೊಂಡು ಒಂದು ಹೆಣ್ಣನ್ನು ತಯಾರು ಮಾಡಿ ಆ ಹೆಣ್ಣಿಗೆ ಎಲ್ಲ ಶಕ್ತಿಗಳನ್ನು ತುಂಬಿ ಆ ಹೆಣ್ಣಿಗೆ ಎಲ್ಲ ಅಸ್ತ್ರಗಳನ್ನು ಕೊಟ್ಟು ಆ ಹೆಣ್ಣಿನ ಮುಖಾಂತರ ಆ ಮಹಿಷಾಸುರನನ್ನು ಸಂಹಾರ ಮಾಡಿಸಿದರು ಅನ್ನುವಂಥದ್ದು ಪುರಾಣದ ಹಿನ್ನೆಲೆ. ಇನ್ನು ಇದಕ್ಕೆ ಪುರಾಣದ ಹಿನ್ನೆಲೆಗೆ ನಾವು ಸಾಕ್ಷಿ ಕೇಳಂಗಿಲ್ಲ, ಎದುರುತ್ತರ ಕೊಡಂಗಿಲ್ಲ, ಎದುರುತ್ತರ ಕೇಳಂಗೂ ಇಲ್ಲ, ಯಾರು ಕೊಡೋಕ್ಕೂ ಯಾರೂ ಸಿದ್ಧ ಇರುವುದಿಲ್ಲ. ಹೇಳ್ತಾ ಇದ್ದೀವಿ, ಕೇಳಬೇಕಷ್ಟೇ. ಇದು ಪುರಾಣ, ಪುರಾಣದಲ್ಲಿ ಬರ್ತಕ್ಕಂಥ ಕತೆ ಅಷ್ಟೇ. ಇದನ್ನು ತರ್ಕ ಮಾಡಂಗಿಲ್ಲ, ಕೇಳಂಗಿಲ್ಲ. ನಾವು ಹೇಳ್ತಾ ಇದ್ದೀವಿ, ನೀವು ಕೇಳಬೇಕು ಅಷ್ಟೇ. ಒಬ್ಬ ರಾಕ್ಷಸ ಇದ್ನಂತೆ, ನಾವೇನಾದರೂ ಕ್ವಶನ್ ಕೇಳಿದ್ರೆ ರಾಕ್ಷಸ ಅಂತಂದ್ರೆ ಹೆಂಗಿರ್ತಾನೆ ಅಂತ ನಾವು ಏನಾರು ಪುಟ್ಟ ಮಕ್ಕಳೇನಾರು ಕೇಳಿದ್ವು ಅಂತಂದರೆ ನಾವೇನು ಹೇಳ್ತೀವಿ, ಅವ್ರಿಗೆ ಎರಡು ಕೊಂಬಿರ್ತದೆ ತಲೆ ಮೇಲೆ, ಕೋರೆ ಹಲ್ಲಿರ್ತದೆ, ಮುಖ ವಿಕಾರವಾಗಿರ್ತದೆ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತೀವಿ. ನೋಡಿ, ಈ ಜಗತ್ತಲ್ಲಿ ಪರಮಾತ್ಮ ಯಾರನ್ನೂ ಕೂಡ, ಸೃಷ್ಟಿಕರ್ತ ಶಿವ ಪರಮಾತ್ಮ ಇದ್ದಾನಲ್ಲ, ಅವನು ಯಾರನ್ನೂ ಕೂಡ ಮನುಷ್ಯರನ್ನ ಕೋರೆ ಹಲ್ಲಿಂದ ಅಥವಾ ಕೊಂಬುಗಳಿಂದ ಹುಟ್ಟಿಸೇ ಇಲ್ಲ, ಇಲ್ಲವೇ ಇಲ್ಲ. ಆ ಥರ ಮನುಷ್ಯರನ್ನ ಸೃಷ್ಟಿ ಮಾಡೇ ಇಲ್ಲ ಪರಮಾತ್ಮ. ಎಲ್ಲಿಂದ ಬರ್ಬೇಕು ಸಾಧ್ಯ? ಈಗ ನಾವು ಮಕ್ಕಳೇನಾದರೂ ಕೇಳಿದ್ರೆ ನಮಗೆ ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ಒಂದೇ ಮಾತು ಹೇಳ್ಬಿಡ್ತೀವಿ, ಪುರಾಣ ಹೇಳ್ತದೆ, ಮೊದಲಿದು ನಡ್ಕೊಂಡು ಬಂದಿದೆ, ಅವೆಲ್ಲ ಕ್ವಶನ್ ಮಾಡಬೇಡ, ಕೇಳು ಅಂತ ಹೇಳ್ಬಿಟ್ಟು ಆ ಮಗುಗೆ ಬಾಯಿ ಮುಚ್ಚಿಸ್ಬಿಡ್ತೀವಿ. ಪಾಪ ಮಗು ಸುಮ್ಮನೆ ಆಗ್ಬಿಡ್ತದೆ.
ಇನ್ನು ಒಂದು ವೇಳೆ ಆ ಮಗು ಹಂಗಾರೆ ಮಹಿಷಾಸುರ ಅಂದರೆ ಯಾರು ಅಂತ ಕೇಳಿದ್ರೆ ಏನು ಹೇಳಬೇಕು? ರಾಕ್ಷಸ ಅಂತೂ ಆ ರೀತಿ ಆಕಾರ ಇಲ್ಲ ಅಂತ ಹೇಳಾಯ್ತು. ಇನ್ನು ರಾಕ್ಷಸ ಅನ್ನುವಂತಹ ಪಟ್ಟ ಮಹಿಷಾಸುರನಿಗೆ ಹೆಂಗೆ ಬಂತು ಅಂತ ಕೇಳೋಕೆ ಹೋದಾಗ, ಅದಕ್ಕೆ ನಮ್ಮ ಶೈವ ಪುರಾಣದಲ್ಲಿ, ಪುರಾಣಗಳು ಎಲ್ಲ ಕಡೆನೂ ಇರ್ತವೆ. ಶೈವ ಪುರಾಣನೂ ಇದ್ದಾವೆ, ವಿಷ್ಣು ಪುರಾಣ ಇದೆ, ದೇವಿ ಪುರಾಣ ಇದೆ, ಇನ್ನು ಬೇಕಾದಷ್ಟು ಪುರಾಣಗಳಿದ್ದಾವೆ. ಅವೆಲ್ಲ ಪುರಾಣಗಳು ಪುರಾವೆಗಳಿಲ್ದವು. ಅವು ಯಾವಕ್ಕೂ ಪುರಾವೆಗಳಿಲ್ಲ, ಯಾವಕ್ಕೂ ಸಾಕ್ಷ್ಯಾಧಾರಗಳಿಲ್ಲ. ಒಬ್ಬ ಮನುಷ್ಯನನ್ನು ಅವನ ದೌರ್ಬಲ್ಯಗಳನ್ನು ಎಣಿಸ್ಕೊಂಡು ಈ ಪುರಾಣಗಳು ಸೃಷ್ಟಿಯಾಗುತ್ತೆ. ಯಾವುದೋ ಒಂದು ಶೋಷಿತ ವರ್ಗ ಅಥವಾ ಬ್ರೈನ್ ಡೆವಲಪ್ಮೆಂಟ್ ಆಗದೇ ಇರತಕ್ಕಂಥ ಒಂದು ವರ್ಗದವರನ್ನು ತಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ ಅನೇಕ ಕತೆಗಳು ಉಟ್ಕೊಳ್ತವೆ. ಇಲ್ಲಿ ಮಹಿಷಾಸುರನ ಬಗ್ಗೆ ಈ ಶೈವ ಪುರಾಣ ಏನು ಹೇಳುತ್ತೆ ಅಂತಂದರೆ, ಶೈವರು ಮೂಲತಃ ಲಿಂಗಪೂಜಕರು, ಶೈವರು ಮೂಲತಃ ಶಿವನ ಆರಾಧಕರು. ಆ ಶಿವತತ್ವದಲ್ಲಿ ಏಕದೇವೋಪಾಸನೆ ಇದೆ. ಏಕದೇವ ಅಂತಂದರೆ ಯಾವ ದೇವರನ್ನು ಶೈವರು ನಂಬುವುದಿಲ್ಲ. ಶೈವರು ಶಿವನನ್ನು, ನಿರಾಕಾರ ಪರಮಾತ್ಮ ಶಿವನನ್ನು ನಂಬುತ್ತಾರೆ. ಆ ನಿರಾಕಾರ ಪರಮಾತ್ಮ ಶಿವನನ್ನು ಲಿಂಗದ ರೂಪದಲ್ಲಿ ನೋಡ್ತಾರೆ. ಇನ್ನು ಏನನ್ನೂ ಕೂಡ ಅವರು ನಂಬೋದಿಲ್ಲ. ಯಜ್ಞ ಯಾಗಾದಿಗಳನ್ನು ನಂಬೋದಿಲ್ಲ, ಪಂಚಭೂತಗಳನ್ನು ನಂಬೋದಿಲ್ಲ. ಸೃಷ್ಟಿಯ ಮೇಲಿರ್ತಕ್ಕಂಥ ಯಾವುದೇ ವಸ್ತುಗಳಿಗೆ ಅವರು ದೈವತ್ವವನ್ನು ಕೊಡೋದಿಲ್ಲ, ದೈವ ಸ್ವರೂಪವನ್ನು ಕೊಡೋದಿಲ್ಲ. ಅವರು ದೈವತ್ವವನ್ನು, ದೈವ ಸ್ವರೂಪವನ್ನು ಕೊಡೋದು ಅಂತಂದರೆ ಆ ನಿರಾಕಾರ ಪರಮಾತ್ಮ ಶಿವನಿಗೆ. ಈ ಶೈವ ಪರಂಪರೆಯಲ್ಲಿ ಅನೇಕ ಲೀಡರ್ಗಳು ಉಟ್ಕೊಳ್ತಾರೆ. ಅನೇಕ ಲೀಡರ್ಗಳು. ಮೊದಲನೇದಾಗಿ ಈ ಶೈವ ಪರಂಪರೆಯಲ್ಲಿ ಬರ್ತಕ್ಕಂಥ ಹರ, ರುದ್ರ, ಈಶ್ವರ, ಶಂಕರ, ಶಿವ ಅಂತಕ್ಕಂಥವ್ರು. ಇಷ್ಟು ಜನ ಶೈವ ಪರಂಪರೆಯಲ್ಲಿ ಹುಟ್ಕೊಳ್ತಾರೆ. ಇನ್ನೊಬ್ಬ ವೀರಭದ್ರ ಅಂತಲೂ ಕೂಡ ಹುಟ್ಕೊಳ್ತಾರೆ. ಇವರೆಲ್ಲರೂ ಕೂಡ ಶೈವ ಪರಂಪರೆಯ ಮುಖ್ಯಸ್ಥರುಗಳು. ಇವರು ಈ ಶೈವ ಧರ್ಮವನ್ನು, ಶೈವ ಪರಂಪರೆಯನ್ನು, ಏಕದೇವ ಆರಾಧನೆಯನ್ನು, ಶಿವಾಚಾರವನ್ನು, ಲಿಂಗಾಚಾರವನ್ನು ಅವರು ಪರಂಪರೆ ಮೂಲಕ ಉಳಿಸಿಕೊಂಡದ್ದು ಬಂದಂಥವ್ರು. ಅದರಲ್ಲಿ ಯಜ್ಞ ಯಾಗಾದಿಗಳನ್ನು ವಿರೋಧ ಮಾಡಿದವರೇ ಜಾಸ್ತಿ. ಯಜ್ಞ ಯಾಗಾದಿಗಳನ್ನು ಮಾಡಬೇಡಿ, ಯಜ್ಞ ಯಾಗಾದಿಗಳಿಂದ ನಾವು ದೇವರನ್ನು ಮೆಚ್ಚೋಕ್ಕಾಗೋದಿಲ್ಲ. ಅವೆಲ್ಲ ಸೃಷ್ಟಿಯ ವಸ್ತುಗಳು. ಈಗ ಕಟ್ಟಿಗೆ ಆಗಲಿ, ತುಪ್ಪ ಆಗಲಿ, ನಾವು ಯಜ್ಞ ಯಾಗಾದಿಗಳಲ್ಲಿ ಹಾಕುವಂತಹ ಅತ್ಯಮೂಲ್ಯವಾದಂತಹ ತಿನ್ನುವಂತಹ ಪದಾರ್ಥಗಳಾಗಲಿ, ವಸ್ತ್ರಗಳಾಗಲಿ, ಇವ್ಯಾವೂ ಕೂಡ ಪರಮಾತ್ಮ ಇಷ್ಟ ಪಡೋದಿಲ್ಲ. ನಾವು ಅವನ್ನೆಲ್ಲ ಪರಮಾತ್ಮನಿಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇದರ ಅಗತ್ಯವೂ ಪರಮಾತ್ಮನಿಗೆ ಇಲ್ಲ. ಪರಮಾತ್ಮ ನಮ್ಮ ಹತ್ರ ಬೇಡಿ ತಿನ್ನೋವನಲ್ಲ, ಅವನು ನಮಗೋಸ್ಕರ ನೀಡಿದವನು. ತನ್ನ ಮಕ್ಕಳಿಗೋಸ್ಕರ, ಭೂಲೋಕದಲ್ಲಿರ್ತಕ್ಕಂಥ ತನ್ನ ಮಕ್ಕಳಿಗೋಸ್ಕರ ಈ ಎಲ್ಲ ಅತ್ಯಮೂಲ್ಯವಾದಂಥ ವಸ್ತುಗಳನ್ನು ಕೊಟ್ಟನೇ ಹೊರತು ನಮ್ಮ ಹತ್ರದಿಂದ ಅವನೇನು ನಿರೀಕ್ಷೆ ಮಾಡೋದಿಲ್ಲ, ನಮ್ಮನ್ನು ಬೇಡೋದಿಲ್ಲ. ನಾವು ಬೆಂಕಿಯಲ್ಲಿ ಹಾಕಿ ಅವನ್ನೆಲ್ಲವನ್ನು ಕೂಡ ಸುಟ್ಟು ಅದು ಪರಮಾತ್ಮನಿಗೆ ಅರ್ಪಿತ ಆಗುತ್ತೆ ಅಂತ ಹೇಳ್ತೀವಲ್ಲ, ಇದನ್ನು ನಮ್ಮ ಶೈವ ಪರಂಪರೆ ಒಪ್ಪೋದಿಲ್ಲ. ಬೇಡ, ಅದರ ಬದಲು ಶಿವನನ್ನು ಪೂಜಿಸ್ರಿ, ಧ್ಯಾನಿಸ್ರಿ, ಶಿವನ ಧ್ಯಾನ ಮಾಡ್ರಿ, ಪೂಜೆ ಮಾಡ್ರಿ, ಶಿವನ ಯೋಗದ ಮುಖಾಂತರ ನೋಡಿ ಶಿವಯೋಗ ಮಾಡ್ರಿ ಅಂತ ಹೇಳುತ್ತೆ ಹೊರತು ಈ ರೀತಿಯ ಆಚರಣೆಗಳನ್ನು ನಮ್ಮ ಈ ಶೈವ ಪರಂಪರೆ ಒಪ್ಪೋದಿಲ್ಲ. ಇಂತಹ ಶೈವ ಪರಂಪರೆಯಲ್ಲಿ ಬಂದಂಥವರು ಹಿರಣ್ಯಕಶಿಪು, ಹಿರಣ್ಯಾಕ್ಷ, ರಾವಣ, ಮಹಿಷಾಸುರ ಇವರೆಲ್ಲರೂ ಸಹ ಇಂಥ ಶೈವ ಪರಂಪರೆಯಲ್ಲಿ ಬಂದಂಥವ್ರು. ಇವರೆಲ್ಲ ಶೈವರ ಮುಖಂಡರುಗಳು. ಇವರು ಅಂದಿನ ಈ ವೈದಿಕ ಪದ್ಧತಿಯನ್ನು ಅಥವಾ ವೈದಿಕ ಆಚರಣೆಗಳನ್ನು, ಇಂಥ ಹೋಮ ಹವನ ಪದ್ಧತಿಗಳನ್ನು ವಿರೋಧ ಮಾಡ್ತಾ ವಿರೋಧ ಮಾಡ್ತಾ ವಿರೋಧ ಮಾಡ್ತಾ ಬಂದರು. ಈ ವಿರೋಧ ಮಾಡಿದಂಥವ್ರನ್ನ, ಈ ಶೈವ ಪರಂಪರೆಯವರನ್ನು ಈ ವೈಷ್ಣವರು, ವಿಷ್ಣು ಪರಂಪರೆಯಿಂದ ಬಂದಂಥವ್ರು, ಈ ವಿಷ್ಣು ಪರಂಪರೆಯಿಂದ ಬಂದಂಥವ್ರು ಅವರನ್ನು ಏನು ಮಾಡಿದ್ರು ಅಂತಂದರೆ, ಇವರು ಯಜ್ಞ ಯಾಗಾದಿಗಳನ್ನು ವಿರೋಧ ಮಾಡ್ತಾರೆ, ಅದರಿಂದ ಇವರು ರಾಕ್ಷಸರು, ಇವರು ರಾಕ್ಷಸರು ಎಂಬುದಾಗಿ ಅವರಿಗೆ ರಾಕ್ಷಸ ಪಟ್ಟವನ್ನು, ಪಟ್ಟಿಯನ್ನು, ಹಣೆಪಟ್ಟಿಯನ್ನು ಕೊಟ್ಟುಬಿಟ್ರು. ಪುರಾಣದೆಲ್ಲ ಬರೆದಿಕ್ಬಿಟ್ರು, ಎಲ್ಲ ಸುಳ್ಳು ಕಥೆಗಳನ್ನು ಬರೆದಿಕ್ಬಿಟ್ರು. ಹೇಗೆ ಅಂತಂದರೆ, ಅವ್ರನ್ನೆಲ್ಲ ಸಂಹಾರ ಮಾಡ್ದಂಗೆ, ಯಾವುದೋ ಒಂದು ಶಕ್ತಿ ಬಂದು ಅವರನ್ನೆಲ್ಲ ಸಂಹಾರ ಮಾಡ್ದಂಗೆ, ಈ ರೀತಿ ಒಂದು ಕಥೆಗಳನ್ನು ಬರೆದು ಯಾರು ಯಜ್ಞ ಯಾಗಾದಿಗಳ ಮೇಲೆ ದಾಳಿ ಮಾಡುವಂಥವ್ರು ಇರ್ತಾರೆ ಅವರನ್ನೆಲ್ಲ ಯಾವುದೋ ಒಂದು ಶಕ್ತಿ, ಅಗೋಚರವಾದಂಥ ಶಕ್ತಿ ಬಂದು ಅವರನ್ನೆಲ್ಲ ಸಂಹಾರ ಮಾಡಿ ಕೊಲೆ ಮಾಡಿಬಿಡ್ತು, ಆದ್ದರಿಂದ ಅವರೆಲ್ಲ ರಾಕ್ಷಸರು ಎಂಬುದಾಗಿ ಈ ಶೈವ ಪರಂಪರೆಯ ಲೀಡರ್ಗಳನ್ನೆಲ್ಲ ರಾಕ್ಷಸನ ಪಟ್ಟ ಕಟ್ಟಿಬಿಟ್ರು ಅಂತ ಹೇಳಿಬಿಟ್ಟು ಶೈವ ಪುರಾಣ ಹೇಳುತ್ತೆ. ಈಗ ನೋಡ್ರಿ, ಈ ಶೈವ ಪುರಾಣ ನಂಬೇಕಾ ಅಥವಾ ಈ ವಿಷ್ಣು ಪುರಾಣವನ್ನು ನಂಬಬೇಕಾ? ಈ ಪುರಾಣಗಳು ಅಂತಂದರೆ ನಾನು ಆವಾಗಲೇ ಹೇಳ್ದಂಗೆ ಕ್ವಶನ್ ಮಾಡೋಂಗಿಲ್ಲ.
ಶನಿ ಮಹಾತ್ಮ ಕಾಗೆ ಮೇಲೆ ಕುತ್ಕೊಂಡು ಹೋಗ್ತಾನೆ ಅಂತಂತಂದರೆ ಅದು ಹೆಂಗ್ರಿ ಸಾಧ್ಯ? ಒಬ್ಬ ವ್ಯಕ್ತಿ ಕಾಗೆ ಮೇಲೆ ಕುತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನಾ ಅಂತಂದರೆ ಅದೆಲ್ಲ ಕೇಳಬೇಡ, ಹೇಳ್ತಾ ಇದ್ದೀವಿ ಕೇಳಷ್ಟೇ. ವಿಷ್ಣು ಗರುಡನ ಮೇಲೆ ಕುತ್ಕೊಂಡು ಹೋಗ್ತಾನೆ. ಯಾರಾದ್ರು ಸಣ್ಣ ಮಕ್ಕಳು, LKG ಮಕ್ಕಳು, how it is possible ಅಂತವೆ ಇವತ್ತಿನ ಮಕ್ಕಳಾದರೆ. ಗರುಡ ಒಂದು ಪಕ್ಷಿ, ಅದ್ರ ಮೇಲೆ ಒಂದು 50 kgನೋ 60 kg 100 kgನೋ ಇರ್ತಕ್ಕಂಥ ಒಬ್ಬ ಮನುಷ್ಯ ಕೂತ್ಕೊಂಡು ಹೋಗ್ತಾನೆ ಅಂತಂತಂದರೆ ಅದು ಸಾಧ್ಯ ಆಗೋದಿಲ್ಲ. ಆದರೆ ಅದನ್ನು ನಾವು ಯಾರೂ ಕ್ವಶನ್ ಮಾಡೋಂಗಿಲ್ಲ. ಇಲಿಯ ಮೇಲೆ ಗಣಪತಿ ಕೂತ್ಕೊಂಡು ಹೋಗ್ತಾನೆ ಅಂತಂದರೆ ನಕ್ಬಿಡ್ತಾರೆ, ಇವತ್ತಿನ ಮಕ್ಕಳೇ ನಕ್ಬಿಡ್ತಾರೆ. ಆದರೆ ಕ್ವಶನ್ ಮಾಡೋಂಗಿಲ್ಲ. ಯಾಕೆ ಅಂತಂದರೆ ಇದು ಪುರಾಣ. ಪುರಾಣದಲ್ಲಿ ಹೇಳ್ತಕ್ಕಂಥ ಕತೆಗಳನ್ನು ಬಾಯಿ ಮುಚ್ಕೊಂಡು ಕೇಳಬೇಕಷ್ಟೇ, ಎದುರುತ್ರ ಹೇಳಬಾರ್ದು. ಇದು ಪುರಾಣ. ಇಲ್ಲಿ ನಾವು ಒಂದು ಹೆಣ್ಣನ್ನು ಕರ್ಕೊಂಡು ಬಂದು ತ್ರಿಮೂರ್ತಿಗಳು ಶಕ್ತಿಯನ್ನು ತುಂಬಿ ಆ ಹೆಣ್ಣಿನ ಮುಖಾಂತರ ಮಹಿಷಾಸುರನನ್ನು ಸಂಹಾರ ಮಾಡಿದ್ರು. ಮಹಿಷಾಸುರ ಸತ್ತ ಅಂತ ಹೇಳ್ಬಿಟ್ಟು ಆ ಸತ್ತ ದಿನವನ್ನು ನಾವಿವತ್ತು ವಿಜಯದಶಮಿ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತೀವಿ. ಈ ನವರಾತ್ರಿಗಳು, 9 ರಾತ್ರಿಗಳು, ಈ 9 ರಾತ್ರಿಗಳು ಆ ಹೆಣ್ಣು, ಆ ದುರ್ಗೆ ಅಂತ ಏನು ಕರಿತೀವಲ್ಲ, ಚಾಮುಂಡಿ, ದುರ್ಗೆ, ಇನ್ನೇನೇನು ಹೆಸರಲ್ಲಿ ಕರಿತೀವಲ್ಲ, ಆ ಸ್ತ್ರೀ ಶಕ್ತಿ, ಆ ಸ್ತ್ರೀ ಶಕ್ತಿ 9 ದಿನ ತಯಾರು ಮಾಡ್ಕೊಳ್ತಾಳಂತೆ ಈ ಮಹಿಷಾಸುರನನ್ನು ಸಂಹಾರ ಮಾಡಲಿಕ್ಕೆ ಸಿದ್ಧತೆ. 9 ದಿನ ಸಿದ್ಧತೆ ಮಾಡಿಕೊಂಡು ಆ 9ನೇ ದಿನ ಸಂಹಾರ ಮಾಡಿದಂಥ ಒಂದು ದಿನಕ್ಕೆ 10ನೇ ದಿನಕ್ಕೆ ವಿಜಯದಶಮಿ ಅಂತ ಹೇಳ್ಬಿಟ್ಟು ಕರೀತಾರೆ. ಇಲ್ಲಿ ಒಂದು ಹೆಣ್ಣು ಮಗಳ ಶಕ್ತಿಯನ್ನು 3 ಜನ ತುಂಬಿದ್ರು ಅಂತ ಹೇಳ್ತೀವಲ್ಲ, ಅದೇ 3 ಜನ ಸೇರಿಕೊಂಡು ಅವರೇ ಮಾಡ್ಬೋದಾಗಿತ್ತಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಪುರಾಣ ಆಗಿರೋದ್ರಿಂದ ನಾವು ಅದನ್ನು ಸಹ ಕೇಳೋಂಗಿಲ್ಲ. ಇದು ಪುರಾಣದ ಹಿನ್ನೆಲೆ. ಇನ್ನು ನಾವು ಇದೇ ಒಂದು ವಿಜಯದಶಮಿ ಅಥವಾ ಈ ದಸರೆ ಉತ್ಸವವನ್ನು ನಾವು ತಾತ್ವಿಕವಾಗಿ ನೋಡಿದ್ರೆ, ತತ್ವ ಆಧಾರದ ಮೇಲೆ ನೋಡಿದ್ರೆ, ಜ್ಞಾನ ಆಧಾರದ ಮೇಲೆ ನೋಡಿದ್ರೆ, ಈ ಜ್ಞಾನ ಏನು ಹೇಳುತ್ತೆ ಅಂತಂತಂದರೆ ಭಕ್ತಿ ಮತ್ತು ಜ್ಞಾನ ಇವೆರಡರ ಸಮ್ಮಿಲನದಲ್ಲಿ ನಾವು ನೋಡಬೇಕಾಗುತ್ತೆ. ಭಕ್ತಿ ಮತ್ತು ಈ ಜ್ಞಾನ ಎರಡರ ಮಿಶ್ರಣ ಏನಾಗುತ್ತೆ ಅಂದರೆ ಇದರ ರಿಸಲ್ಟು ವೈರಾಗ್ಯ. ಭಕ್ತಿ ಮತ್ತು ಜ್ಞಾನದ ಎರಡರ ಸಂಯೋಗ, ನಂತರ ಅದು ವೈರಾಗ್ಯ. ಇದು ಆಧ್ಯಾತ್ಮಿಕ, ಇದು ಆತ್ಮ ಮತ್ತು ಪರಮಾತ್ಮನ ಜ್ಞಾನ.
ಇದು ಆಧ್ಯಾತ್ಮಿಕ ಜ್ಞಾನದಲ್ಲಿ ಈ ಹಬ್ಬವನ್ನು, ಈ ದಸರೆ ಹಬ್ಬವನ್ನು, ಈ ನವರಾತ್ರಿಯನ್ನು ನಾವು ವಿಚಾರ ಮಾಡೋದಾದರೆ, ನಮ್ಮ ಶರಣರ ದೃಷ್ಟಿಯಲ್ಲಿ ಈ ದಸರಾ ಹಬ್ಬ ಅನ್ನೋದೇನಿದೆಯಲ್ಲ, ಇದು ಕಾಯಕ ದಿನಾಚರಣೆ ಅಂತ ಹೇಳ್ಬಿಟ್ಟು ನಮಗನ್ಸುತ್ತೆ. ಕಾಯಕ ದಿನಾಚರಣೆ ಹೆಂಗೆ ಇದು ಕಾಯಕ ದಿನಾಚರಣೆ ಆಗುತ್ತೆ ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನು ಕೂಡ ಸಣ್ಣ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಒಂದು ಕೂದಲನ್ನು ಕತ್ತರಿಸುವಂತಹ ಸವಿತಾ ಸಮಾಜ ಅಂತ ಹೇಳ್ತೀವಲ್ಲ, ಅಥವಾ ಹಡಪದ ಸಮಾಜ ಅಂತ ಹೇಳ್ತೀವಲ್ಲ, ಅಲ್ಲಿಂದ ನಾವು ಪ್ರಾರಂಭ ಮಾಡಿದ್ರೆ ಕಸ ಗುಡಿಸುವಂತಹ ಪೌರ ಕಾರ್ಮಿಕರೇನಿದ್ದಾರೆ ಅಲ್ಲಿಂದ ನಾವು ಪ್ರಾರಂಭ ಮಾಡಿದ್ರೆ, ಅಥವಾ ಉದ್ಯಮಗಳು, ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಗಳು, ಇವೆಲ್ಲ ಕಾಯಕ ಜೀವಿಗಳ ಇವರೆಲ್ಲರ ಪ್ರತಿಯೊಬ್ಬನ ಮನುಷ್ಯನೂ ಕೂಡ ಪ್ರತಿದಿನ ಎದ್ದು ತನ್ನ ಕಾಯಕವನ್ನು ಏನೋ ಒಂದು ಉಪಜೀವನಕ್ಕೆ ಒಂದು ಕಾಯಕವನ್ನು ಮಾಡೇ ಮಾಡ್ತಾನೆ. ಆ ಕಾಯಕ ಮಾಡಬೇಕಾದರೆ ಏನಾದರೂ ಒಂದು ಸಲಕರಣೆಗಳನ್ನು ಅವನು ಉಪಯೋಗಿಸೇ ಉಪಯೋಗಿಸ್ತಾನೆ, ಅಂದರೆ ಟೂಲ್ಸನ್ನು ಉಪಯೋಗಿಸೇ ಉಪಯೋಗಿಸ್ತಾನೆ. ಉದಾಹರಣೆಗೆ ವ್ಯವಸಾಯ ಮಾಡುವಂತಹ ರೈತ ನೇಗಿಲು ಉಪಯೋಗಿಸ್ತಾನೆ, ಇವಾಗ ಇತ್ತೀಚೆಗೆ ಟ್ರ್ಯಾಕ್ಟರ್ ಉಪಯೋಗಿಸ್ತಾನೆ, ಕುಡುಗೋಲು ಉಪಯೋಗಿಸ್ತಾನೆ, ಮಚ್ಚು ಉಪಯೋಗಿಸ್ತಾನೆ, ಕೊಡಲಿಯನ್ನು ಉಪಯೋಗಿಸ್ತಾನೆ, ಗಡಪಾರೆಯನ್ನು ಉಪಯೋಗಿಸ್ತಾನೆ, ಪಿಕಾಸಿಯನ್ನು ಉಪಯೋಗಿಸ್ತಾನೆ. ಅದು ಅವನ ಸಲಕರಣೆಗಳು. ಇನ್ನು ನಾವೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆದರೆ, ಸಾಫ್ಟ್ವೇರ್ ಇಂಜಿನಿಯರ್ ಏನು ಮಾಡ್ತಾನೆ? ಒಂದು ಮೌಸು ಉಪಯೋಗಿಸ್ತಾನೆ, ಕೀಬೋರ್ಡ್ ಉಪಯೋಗಿಸ್ತಾನೆ, ಲ್ಯಾಪ್ಟಾಪ್ ಉಪಯೋಗಿಸ್ತಾನೆ, ಕಂಪ್ಯೂಟರ್ ಉಪಯೋಗಿಸ್ತಾನೆ. ಇನ್ನು ಸಣ್ಣ ಸಣ್ಣ ಉದ್ಯೋಗ ಮಾಡ್ತಕ್ಕಂಥ ಒಂದು ಬಡಗಿ ಕೆಲಸ ಮಾಡೋನು ಏನು ಮಾಡ್ತಾನೆ? ಬಾಚಿ, ಕತ್ತಿ, ಮಚ್ಚು, ಹೀಗೆ ಮರದ ಸಾಮಾನು ಇವೆಲ್ಲವನ್ನು ಕೂಡ ಅವನು ಉಪಯೋಗಿಸ್ತಾನೆ. ಆ ಎಲ್ಲ ಕಾರ್ಮಿಕರು, ಆ ಎಲ್ಲ ಕಾರ್ಮಿಕ ಕುಲಕಸುಬುದಾರರು, ಯಾವುದೇ ಒಂದು ಕುಲಕಸುಬು ಇರಬಹುದು, ಅಥವಾ ಜಾಗತಿಕ ಕಸಬೆ ಇರಬಹುದು, ಅಥವಾ ಸಾಮಾಜಿಕ ಕಸಬೆ ಇರಬಹುದು, ಈ ಎಲ್ಲ ಕಸುಬು ಮಾಡ್ತಕ್ಕಂಥವ್ರು ಇವತ್ತು ಈ ಆಯುಧ ಪೂಜೆ ದಿನ ಏನು ಮಾಡ್ತಾರೆ? ಅವರವರು ಅವರ ಕಾಯಕಕ್ಕೆ, ಅವರ ಕಾಯಕ ಯೋಗಕ್ಕೆ ಉಪಯೋಗಿಸುವಂತಹ ಎಲ್ಲ ಸಾಮಗ್ರಿಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಯಾಕೆ ಅಂತಂದರೆ ಅವರ ಕಾಯಕಕ್ಕೆ ಇವೆಲ್ಲವೂ ಕೂಡ ಉಪಕರಣಗಳು, ಇವೆಲ್ಲವೂ ಕೂಡ ಅವರಿಗೆ ಆಯುಧಗಳು, ಅವರ ಜೀವನ ಮಾರ್ಗದ ಆಯುಧಗಳು ಇವೆಲ್ಲವೂ ಕೂಡ. ಈ ಆಯುಧಗಳಿಂದ ಅವರು ಅವರ ಜೀವನವನ್ನು ಕಟ್ಕೊಂಡಿದ್ದಾರೆ, ಅವರ ಜೀವನವನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಪ್ರತಿಯೊಬ್ಬ ಕಾರ್ಮಿಕನೂ ಸಹ ಅವನು ಉಪಯೋಗಿಸುವಂತಹ ಆ ಕಾರ್ಯಾಚರಣೆಗೆ ಬೇಕಾಗಿರ್ತಕ್ಕಂಥ ಅಥವಾ ಅವನ ಉದ್ಯೋಗಕ್ಕೆ ಸಹಾಯ, ಪ್ರತಿನಿತ್ಯ ಸಹಾಯ ಮಾಡುವಂತಹ ಆ ಟೂಲ್ಸ್ ಅಂತ ಏನು ಹೇಳ್ತೀವಿ ಅಥವಾ ಈ ಸಾಮಗ್ರಿಗಳಂತ ಹೇಳಿ ಹೇಳ್ತೀವಿ, ಇವೆಲ್ಲವನ್ನು ಕೂಡ ಇಟ್ಟು ಅವತ್ತು ಪೂಜೆ ಮಾಡ್ತಾರೆ.
ಈ ಪೂಜೆ ಮಾಡುವಂತಹದ್ದನ್ನು ನಾವು ತಾತ್ವಿಕವಾಗಿ ನೋಡಿದಾಗ, ಓ, ಇದು ಒಂದು ವೃತ್ತಿಯ ವಿಜಯ, ಇದೊಂದು ವೃತ್ತಿಯ ವಿಜಯ, ಇದು ಕಾಯಕದ ವಿಜಯ. ಈ ಕಾಯಕಕ್ಕೆ ಮಹತ್ವ ಕೊಡ್ತಾ ಇದ್ದಾರೆ, ಈ ಕಾಯಕಕ್ಕೆ ದೈವೀಕರಣ ತುಂಬ್ತಾ ಇದ್ದಾರೆ, ಈ ಕಾಯಕಕ್ಕೆ ದೈವತ್ವ ಬರ್ತಾ ಇದೆ. ಈ ಕಾಯಕದಿಂದ ಅವರು ಕೈಲಾಸವನ್ನು ಕಾಣ್ತಾ ಇದ್ದಾರೆ, ಕಾಯಕವೇ ಕೈಲಾಸವಾಗ್ತಾ ಇದೆ. ಜೊತೆಗೆ ಕಾಯಕವೇ ಕೈಲಾಸದ ಜೊತೆಗೆ ಈ ಕಾಯವನ್ನು ಕೈಲಾಸ ಮಾಡ್ಕೊಳ್ಬೇಕಾಗುತ್ತೆ. ಈ ಕಾಯವನ್ನು ಕೈಲಾಸ ಹೇಗೆ ಮಾಡ್ಕೊಳ್ತಾರೆ ಅಂತಂತಂದರೆ, ಈ ತತ್ವದ ಆಧಾರ, ಈ ಆಧ್ಯಾತ್ಮಿಕ ಆಧಾರದಲ್ಲಿ ನಾವು ಏನು 9 ನವರಾತ್ರಿಗಳು ಅಂತ ಹೇಳಿ ನಾವು ಕರೀತಾರಲ್ಲ ಇಲ್ಲಿ, ಅಥವಾ ನವ ಆಚರಣೆಗಳು, ನವಶಕ್ತಿ ಪೂಜೆ ಅಥವಾ ನವ ಅವತಾರಗಳು ಅಂತ ಏನು ಹೇಳಿ ನಾವು ಕರಿತೀವಲ್ಲ, ಹಾಗೆ ಆ 9 ಶಕ್ತಿ ಅಂತ ನಾವು ಕರಿತೀವಲ್ಲ, ಆ 9 ಶಕ್ತಿ ಕೇಂದ್ರಗಳು ನಮ್ಮ ಶರೀರದಲ್ಲಿದ್ದಾವೆ. ಆ 9 ಶಕ್ತಿ ಕೇಂದ್ರಗಳು ನಮ್ಮ ಶರೀರದಲ್ಲಿದ್ದಾವೆ. ಆ 9 ಶಕ್ತಿ ಕೇಂದ್ರಗಳು ಎಲ್ಲಿದ್ದಾವಪ್ಪ ಅಂತಂದರೆ, ನಮ್ಮ ಬೆನ್ನು ಮೂಳೆಯ ಕೆಳಭಾಗ, ಪೂರ್ತಿ ಕೆಳಭಾಗ ಅಂದರೆ ನಮ್ಮದು ಸ್ಪೈನಲ್ ಕಾರ್ಡು ಕೆಳಗಡೆ, ಅಲ್ಲಿ ನಾವು ಮೂಲಾಧಾರ ಅಂತ ಕರಿತೀವಿ. ಆ ಮೂಲಾಧಾರದಿಂದ 1.5 ಇಂಚು ಮೇಲೆ ಸ್ವಾಧಿಷ್ಠಾನ ಅಂತ ಕರಿತೀವಿ. ಅಲ್ಲಿಂದ ಇನ್ನೊಂದು ಇಂಚು ಮೇಲೆ ಮಣಿಪುರಗ ಅಂತ ಕರಿತೀವಿ. ಎದೆಯ ಭಾಗದಲ್ಲಿ ಅನಾಹತ ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನು ನಮ್ಮ ಈ ಗಂಟಲು ಭಾಗದಲ್ಲಿ ವಿಶುದ್ಧಿ ಚಕ್ರ ಅಂತ ಕರಿತೀವಿ. ನಂತರ ನಮ್ಮ ಹಣೆಯ ಭಾಗದಲ್ಲಿ ಅದನ್ನು ಆಜ್ಞಾಚಕ್ರ ಅಂತ ಕರಿತೀವಿ. ಇನ್ನು ನಮ್ಮ ನೆತ್ತಿ, ಇದು ಸಹಸ್ರದಳ ಅಂತ ಕರಿತೀವಿ. ಇನ್ನು ನಮ್ಮ ಹಿಂದೆ ಈ ನೆತ್ತಿ ಹತ್ರ ಶಿಖಾಚಕ್ರ ಅಂತ ಕರಿತೀವಿ. ಆ ಶಿಖಾಚಕ್ರದಿಂದ ಸ್ವಲ್ಪ ಹಿಂದೆ ಈ ತಲೆಯ ಹುಬ್ಬಿರೋ ಕಡೆ ಇದನ್ನು ಪಶ್ಚಿಮ ಚಕ್ರ ಅಂತ ಕರಿತೀವಿ. ಹೀಗೆ 9 ಶಕ್ತಿ ಕೇಂದ್ರಗಳು ಈ ಶರೀರದಲ್ಲಿದ್ದಾವೆ. ಈಗ ನೀವು ಈ ಕಾಯವನ್ನು ನಾವು ಕೈಲಾಸ ಮಾಡ್ಕೊಳ್ಬೇಕು. ಈ ಶಕ್ತಿ ಕೇಂದ್ರಗಳಿಗೆ ನಾವು ಶಕ್ತಿ ತುಂಬಬೇಕು. ಈ ಶಕ್ತಿ ಕೇಂದ್ರಗಳಿಗೆ ನಾವು ಶಕ್ತಿ ತುಂಬಿದಾಗ ಈ ಶರೀರ ಬಹಳ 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 ಶಕ್ತಿಯುತವಾಗಿ ಕೆಲಸ ಮಾಡುತ್ತೆ. ಯಾವುದೇ ರೋಗ ರುಜಿನಗಳು ಇಲ್ಲದಂತೆ ಶಕ್ತಿಯುತವಾಗಿ ಈ ಶರೀರ ಕಾಯಕವನ್ನು ಮಾಡುತ್ತೆ. ಈಗ ನಾವು ಕಾಯಕ ಮಾಡಲಿಕ್ಕೆ ನಮ್ಮ ಕಾಯಕದ ಉಪಕರಣಗಳನ್ನು, ನಮ್ಮ ಎಲ್ಲ ವಸ್ತುಗಳನ್ನು, ನಮ್ಮ ಎಲ್ಲ ಆಯುಧಗಳನ್ನು ನಾವು ಪೂಜೆ ಮಾಡಿದ್ವಿ. ಅದಕ್ಕೆ ಆಯುಧ ಪೂಜೆ ಅಂತ ಹೇಳ್ತೀವಿ. ಆಯುಧಗಳು ಅವೆಲ್ಲ ನಮ್ಮ ಉಪಜೀವನದ ಮತ್ತು ನಮ್ಮ ಕಾಯಕದ ಎಲ್ಲ ಆಯುಧಗಳು. ಈ ಆಯುಧ ಪೂಜೆ ದಿನ ಆಯುಧಗಳನ್ನೆಲ್ಲ ನಾವು ಪೂಜೆ ಮಾಡಿ ಆಯಿತು. ಇನ್ನು ಈ 9 ಶಕ್ತಿ ಕೇಂದ್ರಗಳನ್ನು ನಾವು ಚಾರ್ಜ್ ಮಾಡ್ಕೊಳ್ಬೇಕಾಗುತ್ತೆ, ಶಕ್ತಿಯುತವಾಗಿ ಮಾಡ್ಕೊಳ್ಬೇಕಾಗುತ್ತೆ.
ಆ ಒಂದೊಂದು ಚಕ್ರಕ್ಕೂ ನಮ್ಮ ಶರಣರು ಒಂದೊಂದು ಶಕ್ತಿ ಕೇಂದ್ರದ ಕುರುಹಾಗಿ ಲಿಂಗಗಳನ್ನು ಜೋಡಿಸ್ತಾ ಹೋಗ್ತಾರೆ. ನಮ್ಮ ಮೂಲಾಧಾರದಲ್ಲಿ ಆಚಾರಲಿಂಗ, ಸ್ವಾಧಿಷ್ಠಾನದಲ್ಲಿ ಗುರುಲಿಂಗ, ಮಣಿಪುರಗದಲ್ಲಿ ಶಿವಲಿಂಗ, ಅನಾಹತದಲ್ಲಿ ಜಂಗಮಲಿಂಗ, ಇನ್ನು ನಮ್ಮ ಈ ವಿಶುದ್ಧಿ ಚಕ್ರದಲ್ಲಿ ಪ್ರಸಾದಲಿಂಗ, ನಮ್ಮ ಆಜ್ಞಾಚಕ್ರದಲ್ಲಿ ಮಹಾಲಿಂಗ, ಇನ್ನು ನಮ್ಮ ಈ ತುರಿಯಂ ಅಥವಾ ಸಹಸ್ರ ಚಕ್ರದಲ್ಲಿ ನಿಷ್ಕಲಲಿಂಗ, ನಿಶೂನ್ಯ ಲಿಂಗ ಇಲ್ಲಿ, ಇನ್ನು ಅದೇ ಪಶ್ಚಿಮ ಚಕ್ರದಲ್ಲಿ ನಿರಂಜನ ಭಾವಲಿಂಗ. ಹೀಗೆ 9 ಲಿಂಗಗಳನ್ನು ಈ ಶರೀರದಲ್ಲಿ ಶಕ್ತಿಯ ರೂಪದಲ್ಲಿ ನಮ್ಮ ಶರಣರು ಗುರುತಿಸಿದ್ದಾರೆ. ಈ 9 ಚಕ್ರಗಳನ್ನು ನಾವು ಈ 9 ದಿನ ಕುಳಿತುಕೊಂಡು ಚಾರ್ಜ್ ಮಾಡಿಕೊಂಡಿದ್ದೆ ಆದರೆ ಇನ್ನು ಮುಂದಿನ ವರ್ಷದವರೆಗೆ ನಾವು ವಿಜಯಿಗಳು. ನಾವು ಯಾವುದೇ ಕೆಲಸವನ್ನು ಶಕ್ತಿಶಾಲಿಯಾಗಿ ನಾವು ದೈವೀಕರಣಗೊಳಿಸಿಕೊಂಡು ನಮ್ಮ ಉಪಜೀವನದ ಕರ್ತವ್ಯಗಳನ್ನು, ಕಾಯಕವನ್ನು ನಾವು ಬಲಿಷ್ಠವಾಗಿ ಮಾಡಬೇಕು, ಮಾಡ್ತೀವಿ ಅನ್ನುವಂತಹ ಶಕ್ತಿಯನ್ನು ತುಂಬಿಕೊಳ್ತಕ್ಕಂಥದ್ದು ಈ ನವಚಕ್ರಗಳು. ಈ ನವಚಕ್ರ ಧ್ಯಾನ. ಈ ನವಚಕ್ರ ಧ್ಯಾನ ಮಾಡೋದ್ರ ಮುಖಾಂತರ ಈ ಕಾಯವನ್ನು ಕೈಲಾಸ ಮಾಡಿಕೊಂಡು, ಈ ಕಾಯವನ್ನು ದೈವೀಕರಣ ಮಾಡಿಕೊಂಡು, ಎಲ್ಲ ಚಕ್ರಗಳಿಗೆ ಶಕ್ತಿಯನ್ನು ತುಂಬಿಕೊಂಡು ನಾವು ಇನ್ನು ಒಂದು ವರ್ಷಕ್ಕಾಗುವಂತಹ ನಾವು ದೈವಶಕ್ತಿಯನ್ನು, ಆಧ್ಯಾತ್ಮಿಕ ಶಕ್ತಿಯನ್ನು, ದೈಹಿಕ ಶಕ್ತಿಯನ್ನು ನಾವು ತುಂಬಿಕೊಳ್ಬೇಕಾಗುತ್ತೆ. ಇದಕ್ಕೆ ನಾವು ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತೀವಿ. ಕಾಸ್ಮಿಕ್ ಎನರ್ಜಿ ಇದು ಹೊರಗಡೆ ಈ ಬ್ರಹ್ಮಾಂಡದಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು. ಈ ಬ್ರಹ್ಮಾಂಡದಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು ಅದು ಶಿವಶಕ್ತಿ, ಅದು ವಿಶ್ವಶಕ್ತಿ. ನಮ್ಮ ಶರೀರದಲ್ಲಿ ಇರ್ತಕ್ಕಂಥದ್ದು ವ್ಯಕ್ತಿಯ ಶಕ್ತಿ. ಅದು ಪ್ರತಿಯೊಂದು ಅಂಗಾಂಗದಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು ಇದು ವ್ಯಕ್ತಿ ಚೈತನ್ಯ. ಒಳಗಡೆ ಇರ್ತಕ್ಕಂಥದ್ದು ಅದು ಸೃಷ್ಟಿಯ ಚೈತನ್ಯ, ಪರಮಾತ್ಮನ ಚೈತನ್ಯ. ಈ ಸೃಷ್ಟಿಯಲ್ಲಿರ್ತಕ್ಕಂಥ ಆ ಪರಮಾತ್ಮನ ಚೈತನ್ಯವನ್ನು, ಆ ಕಾಸ್ಮಿಕ್ ಎನರ್ಜಿಯನ್ನು ನಮ್ಮ ಶರೀರದಲ್ಲಿ ತುಂಬಿಕೊಳ್ಬೇಕು. ಇವೆಲ್ಲವೂ ಕೂಡ ಟ್ರಾನ್ಸ್ಫಾರಮ್ಗಳಿದ್ದಂಗೆ 9 ಟ್ರಾನ್ಸ್ಫಾರಮ್ಸ್ ಈ ಶರೀರದಲ್ಲಿರ್ತಕ್ಕಂಥ ನವಚಕ್ರಗಳು. ಆ ನವಚಕ್ರಗಳನ್ನು ಧ್ಯಾನ, ನವಚಕ್ರ ಧ್ಯಾನ ಮಾಡೋದ್ರ ಮುಖಾಂತರ ಅವೆಲ್ಲವನ್ನು ಕೂಡ ನಾವು ಶಕ್ತಿ ಕೇಂದ್ರಗಳನ್ನಾಗಿ ಮಾಡಿಕೊಂಡು ರೀಚಾರ್ಜ್ ಮಾಡಿ ಇಕ್ಕೊಂಬಿಟ್ರೆ ಯಾವುದೇ ರೋಗ ರುಜಿನಗಳಿಲ್ಲದಂತೆ ನಾವು ನಮ್ಮ ಆಧ್ಯಾತ್ಮಿಕ ಗುರಿಯನ್ನು ಅಥವಾ ನಮ್ಮ ಕಾಯಕದ ಗುರಿಯನ್ನು ನಾವು ತಲುಪಬೇಕು. ನಾವು ಕಾಯಕವನ್ನು ಬಿಟ್ಟು ಯಾರೂ ಕೂಡ ಬದುಕೋಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಪಕ್ಷಿ ಪ್ರಾಣಿಗಳಿಂದ ಪ್ರಾರಂಭಿಸಿ ಮನುಷ್ಯನವರೆಗೆ ಪ್ರತಿಯೊಬ್ಬರೂ ಕೂಡ ಕಾಯಕ ಮಾಡಲೇಬೇಕು, ಊಟ ಮಾಡಬೇಕು. ಒಂದು ಪಕ್ಷಿನೂ ಕೂಡ ಬಹುದೂರದವರೆಗೆ ಹೋಗಿ ತನ್ನ ಆಹಾರವನ್ನು ಹುಡುಕಿಕೊಂಡು ಅಲ್ಲಿ ಆಹಾರವನ್ನು ಸೇವನೆ ಮಾಡಿ ಆ ಒಂದಷ್ಟು ಆಹಾರವನ್ನು ತೆಗೆದುಕೊಂಡು ಗೂಡಲ್ಲಿರ್ತಕ್ಕಂಥ ತನ್ನ ಮರಿಗಳಿಗೂ ಕೂಡ ತಂದು ಕೊಡುತ್ತೆ. ಅಂದರೆ ಯಾರಿಗೂ ಕೂಡ ಕುಂತ ಜಾಗದಲ್ಲಿ ನಿಂತ ಜಾಗದಲ್ಲಿ ಪರಮಾತ್ಮ ಆಹಾರವನ್ನು ಕೊಟ್ಟಿಲ್ಲ. ಎಲ್ಲರೂ ಅವರವರ ಆಹಾರವನ್ನು ಅವರ ಕರ್ತವ್ಯಗಳನ್ನು ಮಾಡೋದ್ರ ಮುಖಾಂತರ ಸಂಪಾದನೆ ಮಾಡ್ಕೊಳ್ಬೇಕು ಅಂತಕ್ಕಂಥ ನಿಯಮವನ್ನು ಇದು ಪ್ರಕೃತಿ ನಿಯಮಕ್ಕೆ ಬದ್ಧವಾಗಿ ಪರಮಾತ್ಮ ಹೀಗೆ ಮಾಡಿದ್ದಾನೆ. ಆದ್ದರಿಂದ ಬಂಧುಗಳೇ, ನಾವು ಈ ಕಟ್ಟುಕತೆಗಳು ಅಥವಾ ಈ ಮೂಢ ಆಚರಣೆಗಳು ಅಥವಾ ಹಿನ್ನೆಲೆ ಇಲ್ಲದೆ ಇರತಕ್ಕಂಥ ಆಚರಣೆಗಳನ್ನು ನಾವು ಮಾಡ್ತಾ ಮಾಡ್ತಾ ಇನ್ನೂ ಎಷ್ಟು ದಿನ ಮಾಡೋಕ್ಕಾಗುತ್ತೆ? ಆದ್ದರಿಂದ ಇದರಲ್ಲಿ ಏನು ವೈಜ್ಞಾನಿಕತೆ ಇದೆ ಅಂತಕ್ಕಂಥದ್ದನ್ನು ವಿಚಾರ ಮಾಡಿಕೊಂಡು ಯಾವುದೇ ಹಬ್ಬಗಳಾಗಲಿ ಅಥವಾ ಆಚರಣೆಗಳಾಗಲಿ, ವಿಚಾರಗಳಾಗಲಿ, ನಡವಳಿಕೆಗಳಾಗಲಿ ಇವೆಲ್ಲವನ್ನು ಕೂಡ ನಾವು ಆಧ್ಯಾತ್ಮಿಕಕ್ಕೆ ಒಳಪಡಿಸಬೇಕು. ಇದರ ಹಿನ್ನೆಲೆ ಏನಿದೆ ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ನಾವು 9 ದಿನ ಕುಳಿತುಕೊಂಡು ಧ್ಯಾನ ಮಾಡಿದ್ದಿದ್ದೇ ಆದರೆ, ಈ 9 ನವಚಕ್ರಗಳ ಮೇಲೆ ನಾವು ಧ್ಯಾನ ಮಾಡಿದ್ದಿದ್ದೇ ಆದರೆ ಸಂಪೂರ್ಣವಾಗಿ ನಾವು ವಿಜಯವನ್ನು ನಾವು ಸಾಧಿಸ್ತೀವಿ. ನಾವು ಯಾವ ರೀತಿ ವಿಜಯನ ಸಾಧಿಸ್ಬೇಕಂತಂದರೆ, ನಮ್ಮ ಬದುಕಿನಲ್ಲಿ ರೋಗರಹಿತವಾದ ಜೀವನ ಮಾಡ್ತೀವಲ್ಲ, ಅದು ಒಂದು ದೊಡ್ಡ ವಿಜಯ. ಜೊತೆಗೆ ನಾವು ಸಾಯುವವರೆಗೆ ನಮ್ಮ ಕರ್ತವ್ಯದಲ್ಲಿ ಸೋಲಿಲ್ಲದೆ ನಾವು ನಡಿತೀವಲ್ಲ, ಅಯ್ಯೋ ನನಗೆ BP ಬಂತು, ಶುಗರ್ ಬಂತು, ಆದ್ದರಿಂದ ನಾನು ರಿಟೈರ್ಮೆಂಟ್ ತೊಗೊಂಡೆ ಅಂತ ಹೇಳೋರು ಎಷ್ಟೋ ಜನ ಇದ್ದಾರೆ. ಅಥವಾ ನನ್ನ ಅಸಹಾಯಕತೆಯಿಂದ ಅಥವಾ ನನ್ನ ದೌರ್ಬಲ್ಯಗಳಿಂದ ನಾನು ನನ್ನ ನಿವೃತ್ತಿ ಜೀವನವನ್ನು ಮಾಡಬೇಕಾಗಿ ಬಂತು ಅಂತ ಹೇಳ್ತಾರೆ. ಇದು ಸೋಲು, ಜೀವನದ ಅತಿ ದೊಡ್ಡ ಸೋಲು. ಆದ್ದರಿಂದ ನಾವು 9 ದಿನ ಕುಳಿತುಕೊಂಡು 9 ದಿನ ಈ ನವಚಕ್ರಗಳ ಮೇಲೆ ಧ್ಯಾನ ಮಾಡಿ ನಾವು ವಿಜಯವನ್ನು ಸಾಧಿಸಿದ್ದೆ ಹಾಗಿದ್ದರೆ ನಾವು ನಿಜವಾಗ್ಲೂ ಕೂಡ ಆಧ್ಯಾತ್ಮಿಕದಲ್ಲಿ ಉತ್ತುಂಗವಾದಂಥ ನಾವು ಸ್ಥಾನಕ್ಕೆ ಹೋಗ್ತೀವಿ. ಆದ್ದರಿಂದ ಬಂಧುಗಳೇ, ನಾವು ಇನ್ನು ಮುಂದೆ ಯಾವುದೇ ಹಬ್ಬಗಳನ್ನು ಅಥವಾ ಆಚರಣೆಗಳನ್ನು ಮಾಡಬೇಕಾದ್ರೆ ಅದರ ಹಿನ್ನೆಲೆಯನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಆಚರಣೆ ಮಾಡಿದ್ದೇ ಆದರೆ ನಮ್ಮ ಮಾನವ ಜನ್ಮ ಸಾರ್ಥಕ ಆಗುತ್ತೆ. ಯಾಕೆ ಅಂದರೆ ಮಾನವ ಜನ್ಮಕ್ಕೆ ವೈಚಾರಿಕತೆ ಇದೆ. ವೈಚಾರಿಕತೆ ಅಂದರೆ ವಿಚಾರ ಮಾಡುವಂಥದ್ದು, ಯೋಚನೆ ಮಾಡುವಂಥದ್ದು, ತರ್ಕ ಮಾಡುವಂಥದ್ದು, ಇವೆಲ್ಲವೂ ಕೂಡ ಇದೆ. ಅದರಿಂದ ಮಾನವ ಜೀವಿ ಅಂತಂದರೆ ಅದು ಯಾವುದೋ ಒಂದು ಗೊಡ್ಡು ಜೀವಿ ಅಲ್ಲ, ಅದು ಒಂದು ಆಧ್ಯಾತ್ಮಿಕ ಜೀವಿ, ಜೊತೆಗೆ ತರ್ಕಬದ್ಧವಾದಂತಹ ಜೀವಿ. ಪ್ರತಿಯೊಂದನ್ನು ಕೂಡ ತರ್ಕ ಮಾಡಿ ಒಳ್ಳೇದು ಯಾವುದು ಕೆಟ್ಟದ ಯಾವುದು ಅಂತಕ್ಕಂಥದ್ದನ್ನು ಯೋಚನೆ ಮಾಡಿ ತೀರ್ಮಾನ ತೆಗೆದುಕೊಳ್ಳುವಂತಹ ಜ್ಞಾನ ಏನಾದರೂ ಇದ್ದರೆ ಅದು ಮಾನವನಿಗೆ ಮಾತ್ರ. ನಾವು ಅಜ್ಞಾನಿಗಳಲ್ಲ, ನಾವು ಬ್ರಹ್ಮಜ್ಞಾನಿಗಳು, ನಾವು ವಿಜ್ಞಾನಿಗಳು. ಆದ್ದರಿಂದ ನಮ್ಮ ಈ ಶ್ರೇಷ್ಠತೆ, ಮಾನವ ಜನ್ಮದ ಶ್ರೇಷ್ಠತೆ ಏನಿದೆಯಲ್ಲ, ಆ ಶ್ರೇಷ್ಠತೆ ಆಧಾರದ ಮೇಲೆ ನಡಿಬೇಕೇ ಹೊರತು ನಾವು ಪಶು ಪಕ್ಷಿ ಪ್ರಾಣಿಗಳಂತೆ ನಾವು ಬದುಕಬಾರ್ದು. ನಾವು ಶ್ರೇಷ್ಠ ಜೀವಿಗಳು, ಶ್ರೇಷ್ಠ ಜೀವಿಗಳು ಅನ್ನೋದನ್ನು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಬೇಕು ಅಂತ ಹೇಳ್ತಾ ಶರಣು ಶರಣಾರ್ಥಿ.